ಸ್ತ್ರೀಯರಿಗೆ ಸಮಾಜದಲ್ಲಿ ಗೌರವ ಸಿಗ್ತಾ ಇದೆಯಾ?
ನೀವು ಗೌರವ ಅಂದರೆ ಹೇಗೆ?
ಹೆಣ್ಮಕ್ಳು ಅಂದ ತಕ್ಷಣ ಮನೆಯಲ್ಲಿ ಮೂದ್ ಮೂದಲಿಸುವಂಥದ್ದು, ನೀನು ಕೊಟ್ಟು ಮನೆಗೆ ಹೋಗುವಂಥವಳು, ಇವಳಿಗೆ ಯಾಕೆ ಇಷ್ಟೊಂದು ಓದಿಸೋದು ಅನ್ನುವಂಥದ್ದು ಇವತ್ತು ಕೂಡ ಹಳ್ಳಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ.
ಹಳ್ಳಿಗಳಲ್ಲಿ ಸಹಿತ ಮುಂಚಿನಷ್ಟು ಪರಿಸ್ಥಿತಿ ಅಷ್ಟು
ನೀವು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ
ಖಂಡಿತವಾಗಿ ಒಪ್ಕೊಳ್ಳೋದಿಲ್ಲ. ಯಾಕೆಂದರೆ
ಸಮಾಜದಲ್ಲಿ ನಾವು ಎಷ್ಟೊಂದು ಜನರನ್ನ ನೋಡ್ತೀವಿ. ಶ್ರೀಮಂತಿಕೆ ಇರುತ್ತೆ, ಹೃದಯ ಶ್ರೀಮಂತಿಕೆ ಇರೋದಿಲ್ಲ. ಹೃದಯ ಶ್ರೀಮಂತಿಕೆ ಇರುತ್ತೆ, ಬೇರೆಯವರಿಗೆ ಸಹಾಯ ಮಾಡಬೇಕು ಅನ್ನುವಂಥ ದೊಡ್ಡ ಗುಣ ಇರುತ್ತೆ, ಆದರೆ ಶ್ರೀಮಂತಿಕೆ ಇರೋದಿಲ್ಲ. ಆದರೆ ಶ್ರೀಮಂತಿಕೆ ಮತ್ತು ಹೃದಯ ಶ್ರೀಮಂತಿಕೆ ಇವೆರಡೂ ಒಂದೇ ಕಡೆ ಇರುವಂಥದ್ದು ಬಹಳಷ್ಟು ಅಪರೂಪ. ಸೊ ಅಂಥ ಒಂದು ಶ್ರೀಮಂತಿಕೆ ಮತ್ತು ಹೃದಯ ಶ್ರೀಮಂತಿಕೆ ಎರಡೂ ಹೊಂದಿರುವಂಥ ವಿರಳ ವ್ಯಕ್ತಿಗಳ ಸಾಲಿಗೆ ಸೇರುವಂಥ ಕರ್ನಾಟಕದ ಹೆಮ್ಮೆಯ ಸುಪುತ್ರಿ ಒಬ್ಬರು ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ರಾಜ್ಯಸಭಾ ಸದಸ್ಯರೂ ಆಗಿರುವಂಥ ಮತ್ತು infosys ಪ್ರತಿಷ್ಠಾನದ ಅಧ್ಯಕ್ಷೆಯೂ ಆಗಿರುವಂಥ ನಿಗರ್ವಿ, ಸರಳ, ಸೌಜನ್ಯದ ಒಂದು ಒಂದು ಪ್ರತೀಕವಾಗಿರುವಂಥ ಮೂರ್ತಿವೆತ್ತಂತೆ ಇರುವಂಥ sudhamurthy ಅವರು. ಯಾಕೆ ಇಷ್ಟೊಂದು sudhamurthy ಅವ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರ, ತಮಗೆಲ್ಲ ಗೊತ್ತಿರ್ಬೋದು, ಇವತ್ತು ವಿಶ್ವ ಅಥವಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಮಹಿಳೆ ಹೇಗಿರಬೇಕು ಅನ್ನೋದಕ್ಕೆ ಯಾರಾದ್ರೂ ಒಬ್ಬರನ್ನ ನೀವು ರೋಲ್ ಮಾಡಲ್ ಆಗಿ ತೋರಿಸಿ ಅಂತ ಹೇಳಿದ್ರೆ ನಾನು ಖಂಡಿತವಾಗಿ ಮೊದಲು ತೋರಿಸೋದೇ sudhamurthy ಮೇಡಮ್ ಅವರನ್ನು. ಸೊ ಹೀಗಾಗಿ ತಡ ಯಾಕೆ, ಈಗ sudhamurthy ನಮ್ಮ samyukta karnataka ಡಿಜಿಟಲ್ ಮೀಡಿಯಾ ಅಂದರೆ ಯೂಟ್ಯೂಬ್ ವಾಹಿನಿಗೆ ಅವರು ಒಂದು ಸಂದರ್ಶನವನ್ನು ಕೊಡಬೇಕು ಅಂತ ನಾವು ಕೇಳ್ಕೊಂಡಾಗ ಬಂದಿದ್ದಾರೆ. ನಮಗೆ ಭಾಳ ಖುಷಿ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ತಡ ಯಾಕೆ, ಅವ್ರ ಜೊತೆ ಒಂದಿಷ್ಟು ಮಾತಾಡೋಣ. ಸೊ ಅದಕ್ಕೂ ಮುನ್ನ ಅವ್ರಿಗೆ welcome ಹೇಳೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ಮೊದಲಿಗೆ ತಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹೃತ್ಪೂರ್ವಕ ಅಭಿನಂದನೆಗಳು.
ಧನ್ಯವಾದ.
ಮೇಡಮ್, ಈಗ ಭಾಳಷ್ಟು ಜನ ಭಾಳಷ್ಟು ಪ್ರಶ್ನೆಗಳನ್ನು ತಮ್ಮನ್ನು ಕೇಳಿದ್ದಾರೆ. ನಮ್ಮ ಸಂಯುಕ್ತ ಕರ್ನಾಟಕದಲ್ಲಿ ಇವತ್ತು ಇಡೀ ದಿವಸ ತಾವು ಕಾಲ ಕಳೆದಿದ್ದೀರಿ. ನಮ್ಮ ಕಲೀಗ್ಸ್ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಮಾಡಿದ್ದಾರೆ. ನಾನು ಕೂಡ ಅವನ್ನೆಲ್ಲ ಗಮನಿಸಿದೆ. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮುಖ್ಯ ಉದ್ದೇಶ ಏನು ನಿಮ್ಮ ಪ್ರಕಾರ?
ಅದು ಒಂದು ಸಿಂಬಾಲಿಕ್ ಅಂತ ಹೇಳ್ತೀನಿ. ಅಂದರೆ ಇವತ್ತೊಂದೇ ದಿವಸ ಮಹಿಳೆ ಮಹತ್ವ ಅಂತಲ್ಲ, ಮಹಿಳಾ ದಿನಾಚರಣೆ ಅಂದರೆ ಒಂದು ಸ್ತ್ರೀಯರಿಗೆ ಒಂದು ಗೌರವ ಕೊಡುವ ದಿನ, ಅವತ್ತು ನೆನಪಿಸ್ಕೊಳ್ಳೋ ದಿನ ಅಂತಂತೀನಿ ನಾನು.
ಸ್ತ್ರೀಯರಿಗೆ ಸಮಾಜದಲ್ಲಿ ಗೌರವ ಸಿಗ್ತಾ ಇದೆಯಾ?
ಸಿಗ್ತಾ ಇದೆ. ಅಂದರೆ ನೀವು ಗೌರವ ಅಂದರೆ ಹೇಗೆ ಅನ್ಕೋತೀರಿ ಅದ್ರ ಮೇಲಿಂದ. ಈಗ ಅನೇಕ ವರ್ಷಗಳ ಹಿಂದೆ ಏನಿತ್ತು ಅದಕ್ಕಿಂತ ಇವಾಗ ಸಿಗ್ತಾ ಇದೆ. ಅದನ್ನೇ ಹೇಳ್ತೇನೆ ನಾನು, ಸಾಮಾಜಿಕ ಬದಲಾವಣೆ ಆಗಲಿಕ್ಕೆ ಬಹಳ ವೇಳೆ ಬೇಕು. ಕಂಪ್ಯೂಟ್ರಲ್ಲಿ ಇವತ್ತಾದರೆ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಿಕ್ಬಿಡುತ್ತದೆ ನಿಮಗೆ. ಸ್ತ್ರೀಯರಿಗೆ ನಾನು ನೋಡುವ ಈ ನನ್ನ ಎಪ್ಪತ್ತೈದು ವರ್ಷ ನನಗೆ ಈಗ ಆ ಎಪ್ಪತ್ತು ವರ್ಷದ ಜೀವನ ನೋಡ್ತಾ ಇದ್ದಾಗ ಸ್ತ್ರೀಯರ ಬದಲಾವಣೆ ಬಂದಿದೆ, ಅವ್ರಿಗೆ ಸಿಗ್ತಾ ಇದೆ. ಆದರೆ ಎಲ್ಲ ಕಡೆಗೂ ಅಲ್ಲ, ಎಲ್ಲ ಬೇರೆ ಬೇರೆ ಕಡೆಗೆ ಸಿಗುತ್ತೆ, ಕೆಲವು ಕಡೆ ಸಿಗೋದಿಲ್ಲ. ಹೆಚ್ಚೆಚ್ಚು ವಿದ್ಯಾವಂತರಾದವ್ರಿಗೆ, ಹೆಚ್ಚೆಚ್ಚು ದೊಡ್ಡ ದೊಡ್ಡ ಊರಿನಲ್ಲಿರೋರಿಗೆ ಹೆಚ್ಚು ಮನ್ನಣೆ ಸಿಗ್ತಾ ಇದೆ.
ನಿಮ್ಮ ಪ್ರಕಾರ ಸ್ತ್ರೀ ಸಬಲೆಯೋ ಅಬಲೆಯೋ?
ಹಾಂ, ಸರಿಯಾಗಿ ತನ್ನ ಶಕ್ತಿಯನ್ನು ಅವಳು ಉಪಯೋಗಿಸ್ಕೊಂಡ್ರೆ ಸಬಲೆ. ಅದನ್ನು ಮರೆತು ಅವಳು ಸಣ್ಣ ಸಣ್ಣದಲ್ಲಿ ತನ್ನ ವೇಳೆಯನ್ನು ವ್ಯಯ ಮಾಡಿದ್ರೆ ಅವಳು ಅಬಲೆ.
ಇವತ್ತು ಕೂಡ ಹೆಣ್ಮಕ್ಳಿಗೆ ಒಂದು ಗಂಡ್ಮಕ್ಳ ರಕ್ಷಣೆ ಬೇಕು ಅನ್ನುವಂಥ ಮಾತಿದೆ. ಅಂದರೆ ಹೊತ್ತು ಮುಳುಗಿತು ಅಂತಂದರೆ, ಸಂಜೆ ಆಯಿತು ಅಂದರೆ ಬೇಗ ಬಂದ್ಬಿಡಮ್ಮ ಮನೆ ಸೇರ್ಕೊಂಡ್ಬಿಡು ಅಂತಾರೆ. ಆದರೆ ಗಂಡ್ಮಕ್ಳಿಗೆ ಅನ್ನೋದಿಲ್ಲ. ಸೊ ಈಗ ಎರಡೂ ಮಕ್ಕಳು ಇರ್ತವೆ ಮನೆಯಲ್ಲಿ, ಆಗ ಹೆಣ್ಣು ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂಥದ್ದೇ ಬೇರೆ. ಇದನ್ನು ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಇನ್ನೂ ನಾವು ಸಂಪೂರ್ಣವಾಗಿ ಸ್ತ್ರೀಯರಿಗೆ ಒಂದು ಶಕ್ತಿಯನ್ನು, ಒಂದು ಏನು ಕೊಡಬೇಕಾಗಿದೆ ಅವಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ ಅಂತ ಅನಿಸುತ್ತಾ?
ಸ್ವಾತಂತ್ರ್ಯ ಕೊಡೋದು ಬೇರೆ, ರಕ್ಷಣೆ ಬೇರೆ. ಉದಾಹರಣೆಗೆ ಕತ್ತಲೆ ಆದಮೇಲೆ ಹೆಣ್ಮಕ್ಳಿಗೆ ಯಾಕೆ ಬಾ ಅಂತಾರೆ ಅಂದರೆ, ಹೊರಗಿನ ಕಾಲಮಾನ ಚೆನ್ನಾಗಿರೋದಿಲ್ಲ, ಅವಾಗ ಒಬ್ಬಳೇ ಆದರೂ ಏನಾದರೂ ತೊಂದರೆ ಆಗ್ಬೋದು ಅಂತ ಹೇಳ್ತಾರೆ. ಆ ದೃಷ್ಟಿಯಿಂದ ಹೇಳ್ತಾರೆ ಹೊರತು ಅವಳಿಗೆ ಸಮಾನತೆ ಇಲ್ಲ, ಅವಳಿಗೆ ಬ ಅವಳಿಗೆ ನಾವು ಸರಿಯಾಗಿ ಟ್ರೀಟ್ ಮಾಡೋಲ್ಲ ಅಂತ ಅರ್ಥ ಅಲ್ಲ. ಒಂದು ರಕ್ಷಣೆ ಅಂದರೆ ಒಂದು ಕೆಟ್ಟ ಸ ಕೆಟ್ಟ ಅನುಭವ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳ್ತಾರೆ ಹೊರತು ನಾನು ಅದ್ರ ಬೇರೆ ತಪ್ಪು ತಿಳ್ಕೊಳ್ಳಲ್ಲ. ನನಗೆ ಈಗ ನನ್ನ ಮಗಳಿಗೆ ನಾನು ಅದೇ ಥರ ಹೇಳ್ತಿದ್ದೆ, ಹೆಣ್ಮಕ್ಳು ಹೋಗ್ರಿ, ಅಡ್ಡಾಡ್ರಿ, ಕೆಲಸ ಮಾಡಿರಿ, ನಿಜ. ವೇಳೆ ಕತ್ತಲೆ ಆದಮೇಲೆ ಎಲ್ಲರೂ ಹೇಗಿರ್ತಾರೆ ಹೇಳಲಿಕ್ಕೆ ಬರೋದಿಲ್ಲ, ಅದಕ್ಕೆ ನೀವು ಸ್ವಲ್ಪ ಬೇಗ ಮನೆಗೆ ಬನ್ನಿ. ಹುಡುಗನಿಗೂ ಅದನ್ನು ಹೇಳ್ತಿದ್ದೆ ನಾನು, ನಿಮಗೂ ಸಹಿತ ನಾನು ಅದನ್ನೇ ಹೇಳ್ತೀನಿ. ಸೊ ನೀವು ಸರ್ಟನ್ ಟೈಮ್ ಆದಮೇಲೆ ನೀವು ಆದಷ್ಟು ಹೊರಗಿರಬೇಡಿ ಅಂತ. ಅದರ ಅರ್ಥ ನಾವು ಅವ್ರಿಗೆ ಪ್ರೇ ಪ್ರೀತಿಪೂರ್ವಕವಾಗಿ ಕಾಳಜಿ ಮಾಡ್ತೀವಿ ಅಂತ ತಗೋಬೇಕೇ ಹೊರತು ನಮಗೆ ಕಮ್ಮಿ ಮಾಡ್ತಾರೆ ಅಂತ ತಿಳ್ಕೊಬಾರ್ದು.
ಹೆಣ್ಮಕ್ಳನ್ನ ನಾವು ಹೇಗೆ ಬೆಳೆಸಬೇಕು? ಭಾಳಷ್ಟು ಜನರಿಗೆ ಈ ಪ್ರಶ್ನೆ ಯಾಕಂದರೆ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಹೆಣ್ಮಕ್ಳು ಅಂದ ತಕ್ಷಣ ಮನೆಯಲ್ಲಿ ಆ ಮೂದ್ಸ್ ಮೂದಲಿಸುವಂಥದ್ದು, ನೀನು ಕೊಟ್ಟು ಮನೆಗೆ ಹೋಗುವಂಥವಳು, ಇವಳಿಗೆ ಯಾಕೆ ಇಷ್ಟೊಂದು ಓದಿಸೋದು ಅನ್ನುವಂಥದ್ದು ಇವತ್ತು ಕೂಡ ಹಳ್ಳಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ನಿಮ್ಮ ಪ್ರಕಾರ ಹೆಣ್ಣು ಮಗು ಅಂದರೆ ಏನು, ಅವಳನ್ನು ಹೇಗೆ ಬೆಳೆಸಬೇಕು ಪೋಷಕರಾದಂಥವ್ರು?
<laughs> ಅಲ್ಲ, ಹಾಗಿಲ್ಲ ಈಗ. ಅಂದರೆ ಮುಂಚಿನ ಕಾಲದಲ್ಲಿ ಎಷ್ಟು ಅದಕ್ಕಿಂತ ತುಂಬ ಕಡಿಮೆ ಆಗಿದೆ. ಉದಾಹರಣೆಗೆ ಈಗ ಎಷ್ಟೋ ತಾಯಿ ತಂದೆಂದರು ತಮ್ಮ ಮಕ್ಕಳಿಗೆ ಡೊನೇಷನ್ ಕೊಟ್ಟು ಕಾಲೇಜಿಗೆ ಹಾಕ್ತಾರೆ, ಅದು ದೊಡ್ಡ ದೊಡ್ಡ ಊರಲ್ಲಿ. ಆಮೇಲೆ ದತ್ತು ತೊಗೋಬೇಕಾದ್ರೆ ಹೆಣ್ಮಗುನೇ ತೊಗೋಬೇಕು ಅಂತಾರೆ. ಹಳ್ಳಿಗಳಲ್ಲಿ ಸಹಿತ ಮುಂಚಿನಾಗಷ್ಟು ಪರಿಸ್ಥಿತಿ ಅಷ್ಟು ಕೆಟ್ಟಿಲ್ಲ. ಉದಾಹರಣೆಗೆ ಹೆಣ್ಮಗು ಇತ್ತಂದರೆ ಗೌ ಸರ್ಕಾರ ಸಹಿತ ಸೈಕಲ್ ಕೊಡ್ತಾರೆ, ಅವ್ರಿಗೆ ಧನ ಸಹಾಯ ಇದೆ. ಆದರೆ ಈ ಬದಲಾವಣೆ ಆಗಲಿಕ್ಕೆ ಇನ್ನೂ ವೇಳೆ ಬೇಕು. ಹೆಣ್ಮಕ್ಳನ್ನ ಹೇಗೆ ಬೆಳೆಸಬೇಕು ಅಂತಂದರೆ ಅವಳಿಗೆ ಅವಳದು ಪ್ಲಸ್ ಮೈ ಮೈನಸ್ ಹೇಳ್ಕೊಡ್ಬೇಕು. ಮಗು ನೀನು ಬುದ್ಧಿಯಲ್ಲಿ ಅವ್ರಿಗಿಂತ ಕಮ್ಮಿ ಇಲ್ಲ, ಆದರೆ ನೀನು ಕೆಲವೊಂದು ವಿಚಾರದಲ್ಲಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ನಾನು ಖಂಡಿತವಾಗಿ ಹೇಳ್ತೇನೆ ನನ್ನ ಮಗಳಿಗೆ, ನೀನು ರಾತ್ರಿ ಹೊತ್ತು ಹೊರಗೆ ಹೋಗಬೇಕಾದ್ರೆ ಯೋಚನೆ ಮಾಡು, ನಿಂಗೆ ಅದರಿಂದ ಡೇಂಜರ್ ಅನಿಸುತ್ತೆ, ಹೋಗಬೇಡ ಆ ವೇಳೆಗೆ. ನಿನಗೆ ಸಮಾನತೆ ಇಲ್ಲ ಅಂತಲ್ಲ, ಅದು ನನಗೆ ಒಂದು ಪ್ರೀತಿಯ ಒಂದು ಕಟ್ಟು ಅಂತ ಅಂದ್ಕೊಡ್ರಿ ಬೇಕಾದರೆ.
ನಾನು ಮ ನನ್ನ ಮಗಳಿಗೆ ಹೇಗೆ ಹೇಳ್ತಾ ಇದ್ದೆ ಅಂತಂದರೆ, ನಿನಗೆ ಮತ್ತೆ ಎದ್ರೊಳಗೂ ನಾ ಅವ್ರಿಗಿಂತ ಬೇರೆಯವ್ರ ಹಂಗೆ ನಾ ಹೇಳೋದಿಲ್ಲ, ನಿನಗೆ ಅಷ್ಟೇ ಎಲ್ಲ ಇದೆ, ಆದರೆ ನಿನಗೊಂದು ಅಡಿಷ್ನಲ್ ನಿನಗೊಂದು ಗುಣ ಇದೆ, ಅದು ಪುರುಷರಲ್ಲಿ ಇಲ್ಲ. ಏನಂದರೆ ಕಂಪ್ಯಾಷನ್, ಕರುಣೆ, ಅಂತಃಕರಣ, ಪ್ರೀತಿ. ಅದಕ್ಕೆ ನಾನು ಹೇಳ್ತೀನಿ, ಯಾರು ಹೆಣ್ಮಕ್ಳು ಇರೋದಿಲ್ಲ ಆ ತಾಯಂದ್ರ ಬಗ್ಗೆ ನನಗೆ ಕನಿಕರ ಅನಿಸುತ್ತೆ. ಯಾಕಂದರೆ ನಿಜವಾಗಿ ಅಂತಃಕರಣ, ಪ್ರೀತಿ ಹೆಣ್ಣು ಮಕ್ಕಳು ಅಯ್ಯೋ ಭಾವನಾತ್ಮಕವಾಗಿ ತಾಯಿ ತಂದೆ ಜೊತೆ ಜೋಡಿರ್ತಾರೆ. ಅದಕ್ಕೆ ಹೆಣ್ಣು ಮಕ್ಕಳು ಇದ್ದ ತಾಯಿ ತಂದರೆ ಧನ್ಯರು.
ತಾವು ಚಿಕ್ಕವರಿದ್ದಾಗ ತಮ್ಮ ತಂದೆ ತಾಯಿಗಳು, ತಮ್ಮ ಅಜ್ಜ ಅಜ್ಜಿಯಂದಿರು ಹೇಗೆ ನಿಮ್ಮನ್ನು ನೋಡ್ಕೊಳ್ತಾ ಇದ್ರು?
ಹಾಂ
ತಾವು ಹೇಗೆ ಅವ್ರ ಜೊತೆ ದಿನ ಕಳೆದಿದ್ರಿ? ಅದನ್ನೇನಾದರೂ ಮೆಲುಕು ಹಾಕೋಕ್ಕಾಗತ್ತಾ?
ಹಾಂ ಆಗುತ್ತೆ. ನಮ್ಮ ಅಜ್ಜ ಅಜ್ಜಿ ಮನೇಲಿ ನಾನು ಬೆಳೆದು ಬಿದ್ದೆ, ಅದು ಹಳ್ಳಿಯಲ್ಲಿ. ಅಲ್ಲಿ ಲೈಬ್ರರಿ ಇರಲಿಲ್ಲ, ಹೀಗಾಗಿ ನಾವು ಹೆಚ್ಚು ಮೈಥಾಲಜಿ ಅಥವಾ ಪೌರಾಣಿಕ ಪುಸ್ತಕ ಓದ್ತಿದ್ವಿ. ಆಮೇಲೆ ನಮ್ಮ ಅಜ್ಜಿಗೆ ವಯಸ್ಸಾಗಿತ್ತು, ನಾನು ತುಂಬ ಹೆಲ್ಪ್ ಸಹಾಯ ಮಾಡ್ತಿದ್ದೆ ಅವಳಿಗೆ, ನೀರು ತಂದು ಕೊಡ್ತಿದ್ದೆ, ಹೂ ಕಟ್ಟೋದು ಕಲಿತೆ. ಅದಕ್ಕಿಂತ ಹೆಚ್ಚು ದಾನವನ್ನು ಮಾಡೋದು ಕಲಿತೆ ನಾನು. ನಮ್ಮ ಹಳ್ಳಿಯಲ್ಲಿ ನಮ್ಮ ಅಜ್ಜ ಅಜ್ಜಿ ಎಲ್ಲ ಜನರಿಗೂ ಸಹಾಯ ಮಾಡ್ತಿದ್ರು. ಯಾರಾದರೂ ಬಸ್ ಸ್ಟ್ಯಾಂಡಿಗೆ ಬಂದು ಅವ್ರಿಗೆ ಯಾರೂ ಪರಿಚಯದವರಿಲ್ಲ, ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಬರ್ತಿದ್ರು. ಸೊ ನಾವು ಶ್ರೀಮಂತರು ಇಲ್ಲಾದರೂ ಸಹಿತ ದಾನಂ ಪ್ರಿಯವಾಗಿ ಸಹಿತ ಅನ್ನೋ ಒಂದು ಈ ಈ ಪದವನ್ನು ನಾನು ನಮ್ಮ ಅಜ್ಜಿ ತಾತನ ಮನೇಲಿ ಕಲಿತೆ. ನನ್ನ ಬಾಲ್ಯದಲ್ಲಿ ನಮ್ಮ ತಂದೆ ಮನೇಲಿ ನಾನು ಓದಬೇಕಾದ್ರೆ ನಮ್ಮ ತಂದೆ ಯಾವಾಗಲೂ ಹೇಳ್ತಾಯಿದ್ರು, ಅವರು ಡಾಕ್ಟರ್ ಇದ್ದರು ಮತ್ತು ಎಥಿಸ್ಟು, ಅಂದರೆ ಯಾವ ದೇವರಲ್ಲಿ ನಂಬ್ತಿರ್ಲಿಲ್ಲ ನಮ್ಮ ತಂದೆ. ಆದರೆ ಹೇಳ್ತಾಯಿದ್ರು, ನನ್ನ ಪೇಷಂಟೇ ನನ್ನ ದೇವರು ಅಂತಿದ್ರು. ಅದಕ್ಕೆ ಮನುಷ್ಯತ್ವವೇ ನಿಜವಾದ ದೇವ ದೈವತ್ವ ಅನ್ನೋ ಒಂದು ಗುಣವನ್ನು ನಾನು ನಮ್ಮ ತಂದೆ ಮನೇಲಿ ಕಲಿತೆ.
ಈ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನುವಂಥ ಮಾತು ಬಹುಕಾಲದಿಂದ ಕೇಳ್ಕೊಂಡು ಬಂದಿದ್ದೀವಿ ನಾವು. ಸೊ ಈ ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಏನಾದರೂ ಹೆಣ್ಮಕ್ಳಿಗೆ ಹೆಚ್ಚು ಒತ್ತು ಕೊಡುವಂಥ ಪಠ್ಯದಲ್ಲಿ ಒಂದು ಅಳವಡಿಕೆ ಮಾಡುವಂಥ ಅಗತ್ಯತೆ ಇದೆಯೇ?
ಅದು ನಾವು ಕಥಾರೂಪವಾಗಿ ಯಾವಾಗಲೂ ಮಾಡಲಿಕ್ಕೆ ಬರ್ತದೆ. ಕಥಾರೂಪವಾಗಿ ನಾವು ಹೆಣ್ಮಕ್ಕಳಿಗೆ ಯಾವುದೇ ಒಂದು ಒಂದು ಕಥೆಯನ್ನು ಆ ರೀತಿ ಮನದಟ್ಟಾಗಿ ಮಾಡಿಕೊಡ್ಲಿಕ್ಕೆ ಸಾಧ್ಯವೇ ಸಾಧ್ಯವಿದೆ. ಅದು ಮಾಡಬೇಕು ಅಂತಲೂ ಹೇಳ್ತೇನೆ ನಾನು.
ಇನ್ನು ಸ್ವಲ್ಪ ರಾಜಕೀಯಕ್ಕೆ ಬರ್ತೇನೆ ನಾನು. ತಾವು ರಾಜ್ಯಸಭಾ ಸದಸ್ಯರಾಗಿದ್ದೀರಿ. ತಾವು ಮೊಟ್ಟ ಮೊದಲ ಬಾರಿಗೆ ರಾಜ್ಯಸಭೆಯನ್ನು ಪ್ರವೇಶ ಮಾಡಿದಾಗ ಹೇಗಿತ್ತು ನಿಮ್ಮ ಅನುಭವ?
ನನಗೆ ಬಹಳ ಸಂತೋಷ ಅನ್ನಿಸ್ತು. ಯಾಕಂದರೆ ಒಂದು ಸಾಮಾನ್ಯ ಕುಟುಂಬದಿಂದ ಬಂದವಳು ನನಗೆ ರಾಜಕೀಯವಾಗಿ ಇಂಥದ್ದೊಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಸಿಕ್ತಲ್ಲ, ಅದಕ್ಕೆ ಬಹಳ ಸಂತೋಷ ಅನ್ನಿಸ್ತು ನನಗೆ.
ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ರಾಜಕೀಯದಲ್ಲಿ?
ನನಗೆ ರಾಜಕೀಯ ಗೊತ್ತಿಲ್ಲ, ಪಕ್ಷಗಳು ಅವರ ಸ್ಟ್ರಾಟಜಿದು ಅವೆಲ್ಲ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಬಂದಿರೋ ಬ್ಯಾಕ್ಗ್ರೌಂಡೇ ಬೇರೆ ಇದೆ. ಮತ್ತು ನನಗೆ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರು ನನಗೆ ಇದು ನಾಮಿನೇಷನ್ ಅಥವಾ ಇದರೊಳಗೆ ನನಗೆ ಕೋಟಾದಲ್ಲಿ ಅಂದರೆ ರಾಜ್ಯಸಭೆಗೆ ನಾಮಿನೇಟ್ ಮಾಡಿದ್ದಾರೆ. ಅದಕ್ಕೆ ಯಾವುದೇ ಪಕ್ಷದ ಇದು ಇರೋದಿಲ್ಲ. ಅದಕ್ಕೆ ಅವರು ಒಂದು ಅವಕಾಶ ಕೊಟ್ಟಿದ್ದಾರೆ ನನಗೆ. ನನಗೆ ತಿಳಿದ ಮಟ್ಟಿಗೆ ಅದು ಹಿರಿಯರ ಸಭೆ, ಎಲ್ಡರ್ಸ್ ಹೌಸ್ ಅಂತೀವಿ ನಾವು. ರಾಜ್ಯಸಭೆಗೆ ಸರ್ಕಾರಕ್ಕೆ ನಾವು ಸಲಹೆಗಳನ್ನು ಕೊಡಬೇಕು, ಅದನ್ನು ನಾನು ನಂಬ್ತೀನಿ. ನಮ್ಮ ಅನುಭವವನ್ನು ಏನು ಕಲ್ತಿದ್ದೀವಿ ಅದನ್ನು ನಾವು ಸರ್ಕಾರಕ್ಕೆ ನಮ್ಮ ಅನುಭವವನ್ನು ಹೇಳಬೇಕು. ಅದರಿಂದ ನಮ್ಮ ದೇಶಕ್ಕೆ ಏನಾದರೂ ಸಹಾಯ ಆಗ್ತಾ ಇದ್ದರೆ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತೇಳಿ.
ಇಲ್ಲಿವರೆಗೆ sudhamurthy narayanamurthy ಮೂರ್ತಿಯವರಾಯಿತು, ಸಮಾಜಕ್ಕೆ ಕೊಟ್ಟಿರುವಂಥ ಸಾಧನೆ ಅಥವಾ ಸಹಾಯ ಏನು ಕಡಿಮೆ ಏನಿಲ್ಲ. ಇದನ್ನೆಲ್ಲ ಪರಿಗಣಿಸಿ ನೀವು ರಾಜ್ಯಸಭೆಯಲ್ಲಿ ಇರಬೇಕು, ನಿಮ್ಮ ಭಾಷಣ ಕೇಳಬೇಕು, ನಿಮ್ಮ ವಿಚಾರಗಳು ಜನರಿಗೆ ಹರಿದಾಡಬೇಕು ಅನ್ನುವಂಥ ವಿಚಾರದಿಂದ ನಿಮ್ಮನ್ನು ನಾಮಿನೇಟ್ ಮಾಡಿರ್ಬೋದು. ನೀವು ಅದೃಷ್ಟವಂತರು ಕೂಡ ಈ ವಿಚಾರದಲ್ಲಿ.
ಹೌದು,
ನನ್ನ ಪ್ರಶ್ನೆ ಅಂದರೆ, ಇಂಥದ್ದೇ ಒಂದು ಅದೃಷ್ಟ ನಿಮಗೇನಾದರೂ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಬಂದರೆ ತಾವು ಒಪ್ಕೋತೀರಾ?
ಬಹುಶಃ ಇಲ್ಲ ಅನ್ಕೋತೀನಿ. ಯಾಕಂದರೆ ನನಗೆ ರಾಜಕಾರಣ ರಾಜಕಾರಣದ ಕ್ವಾಲಿಟಿ ಬೇರೆ ಇರುತ್ತೆ, ಅಂದರೆ ಅವ್ರ ಪರ್ಸ್ನ್ಯಾಲಿಟಿ ಬೇರೆ ಇರ್ತದೆ. ಅವ್ರಿಗೆ ಜನರ ಜೊತೆಗೆ ಅವ್ರು ಹೆಚ್ಚು ಕಷ್ಟಪಡಬೇಕು, ಓಡಾಡಬೇಕು ಮತ್ತು ಜನರ ಮನಸ್ಸನ್ನು ತಿಳ್ಕೋಬೇಕು. ಅದು ಅದು ನನ್ನ ಮತ್ತು ಅದು ಅಧಿಕಾರ ಇರುತ್ತೆ ಅದರಲ್ಲಿ, ಅದರದ್ದೇ ಪ್ರೋಸ್ ಕಾನ್ಸ್ ಇರುತ್ತೆ. ನನಗೆ ಆ ರಾಜಕಾರಣದಲ್ಲಿ ಬೇಡ ಅನಿಸುತ್ತೆ. ಯಾಕಂದ್ರೆ ನನ್ನ ಸ್ವಭಾವ ಆ ಥರ ಇಲ್ಲ. ನನ್ನ ಸ್ವಭಾವ ನನಗೇನು ನನಗೆ ಗೊತ್ತು, ನನ್ನ ನನಗೇನು ಅನುಕೂ ನನ್ನ ಸ್ವಭಾವಕ್ಕೆ ಏನು ಅನುಕೂಲವಾಗುತ್ತೆ ಆ ಥರ ಹುದ್ದೆ ಇದ್ದರೆ ಮಾತ್ರ ನಾನು ಒಪ್ಕೋತೇನೆ.
ಈಗ ಪ್ರಜಾಪ್ರಭುತ್ವ ಅಂದರೆ ಯಾರು ಯಾವಾಗ ಏನು ಬೇಕಾದರೂ ಆಗ್ಬೋದು ಅಂತ ಒಂದು ಮುಕ್ತವಾದಂಥ ವಾತಾವರಣ ಇದೆ.
ಹ್ಞೂ
ಒಂದೊಮ್ಮೆ ನಿಮ್ಮ ಬಳಿ ಯಾರಾದರೂ ಒಬ್ಬರು ಬಂದು ಅಥವಾ ಒಂದು ಪಕ್ಷದವರು ನೀವು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಕೇಳಿದರೆ ಏನು ಹೇಳ್ತೀರಿ?
ಇಲ್ಲ, ಖಂಡಿತವಾಗಿ ಒಪ್ಕೊಳ್ಳೋದಿಲ್ಲ ನಾನು, ಖಂಡಿತವಾಗಿ ಒಪ್ಕೊಳ್ಳೋದಿಲ್ಲ. ಯಾಕೆಂದರೆ ನಾನು ನೋಡಿದ್ದೀನಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರು, ಪರ್ಟಿಕ್ಯುಲರ್ಲಿ ನಮ್ಮ ನಮ್ಮ ಪ್ರಧಾನಮಂತ್ರಿಯವ್ರ ಜೀವನನೇ ನೋಡ್ತೀನಿ. ಅವ್ರಿಗೆ ಎಷ್ಟೊಂದು ಚಾಲೆಂಜಸ್ ಅವ್ರು ಫೇಸ್ ಮಾಡಬೇಕಾಗ್ತದೆ, ಅವ್ರಿಗೆ ಅವರು ಮನಸ್ಥಿತಿ ಹೇಗಿರ್ತದೆ, ಅವೆಲ್ಲ ನೋಡಿದಾಗ ನಾನು ಖಂಡಿತವಾಗಿ ನನಗೆ ಅದು ಯಾವುದೂ ಇಲ್ಲ, ನಾನು ಖಂಡಿತವಾಗಿ ಅದ್ರ ಒಪ್ಕೊಳ್ಳೋದಿಲ್ಲ.
ನಿಮ್ಮ ಜೀವನದಲ್ಲಿ ನೀವು ಎದುರಿಸಿರುವಂಥ ಒಂದು ಒಂದೆರಡು ಪ್ರಮುಖ ಚಾಲೆಂಜ್ಗಳು ಏನಾದರೂ ಹೇಳೋಕೆ ಇಷ್ಟಪಡ್ತೀರಾ?
ಬೇಕಾದಷ್ಟು ಸುಮ್ಮನೆ ನಾವು ಮೆಟ್ಲ ಹತ್ತ ಏರೋಕ್ಕಾಗುತ್ತಾ? ಅನೇಕ ಮೆಟ್ಲ ಹತ್ತಬೇಕಲ್ಲ, ಹತ್ತಿದಾಗ ಬೀಳಬೇಕು, ಬೀಳ್ತೇವೆ, ಏಳ್ತೀವಿ, ಬೇಕಾದಷ್ಟಾಗಿದೆ. ಏನು ನಾವು ಕಟ್ ಕಂಪನಿ ಕಟ್ಬೇಕಾದ್ರೆ ನಮ್ಗೆ ಅನಿಸಿರಲಿಲ್ಲ, ಕೈಯಲ್ಲಿ ದುಡ್ಡಿರಲಿಲ್ಲ, ಪ ನಮ್ಗೆ ಕನೆಕ್ಷನ್ ಇರಲಿಲ್ಲ, ಬಾಡಿಗೆ ಮನೇಲಿ ಇದ್ಕೊಂಡು ಎರಡು ಮಕ್ಕಳನ್ನ ಸಾಕ್ಕೊಂಡು, ಮತ್ತು ಮೂರ್ತಿಯವರು ಯಾವಾಗಲೂ ಆಫೀಸ್ನಲ್ಲಿದ್ದು ಕಟ್ಬೇಕಾದ್ರೆ ಬೇಕಾದಷ್ಟು ಫೈನಾನ್ಷಿಯಲ್ ತೊಂದರೆ ಆಗಿದೆ. ಮತ್ತು ಕ್ಲೈಂಟ್ ಸಿಗದೆ ಇರ್ಬೇಕಾದ್ರೆ ಅದು ಮನಸ್ಸಿಗೆ ತೊಂದರೆ ಆಗ್ತಾಯಿತ್ತು, ಅನೇಕ ತೊಂದರೆ ಬರ್ತಿತ್ತು. ಅದನ್ನು ಯಾವಾಗಲೂ ಮನಸ್ಸನ್ನು ಸಮಾಧಾನ ಇಟ್ಕೊತಿದ್ದೆ. ಏನಂದರೆ ಇವತ್ತು ಆಗಿರ್ಲಿಕ್ಕಿಲ್ಲ, ನಾಳೆ ಆಗ್ಬಹುದು, ಅಕಸ್ಮಾತ್ ನಾಳೆನೂ ಆಗಲಿಲ್ಲ ನಾಡ್ದಾಗ್ಬೋದು, ಆಗಲೇ ಇಲ್ಲ ಅಂತ ತಿಳ್ಕೊಂಡ್ರೆ ಇದು ಜೀವನದ ಕೊನೆ ಇಲ್ಲ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಮಹಿಳೆಯರಿಗೆ ಹೇಳ್ತೀನಿ, ತಾಯಂದ್ರಿಗೆ ಹೇಳ್ತೀನಿ, ನಿಮ್ಮ ಮಗುವಿಗೆ ಅಕಸ್ಮಾತ್ ಅವನು ಅನಿಸಿದ್ದು ಅಥವಾ ಮಗು ಮಗಳಿಗೆ ಅವನು ಅವ್ರು ಅಂದ್ಕೊಂಡದ್ದು ಆಗಿಲ್ಲ ಅಂದರೆ ನೀವು ಭಾಳ ದುಃಖಪಟ್ಟು ಅಯ್ಯೋಯ್ಯೋ ಹಿಂಗಾತು ಹಿಂಗಾತು ಅನ್ಬೇಡಿ. ಆಯ್ತದಾಗಿಲ್ಲ. ಜೀವನದಲ್ಲಿ ಹುಲ್ಲಿಗೂ ಆಡಿಗೂ ಆಕಳಿಗೂ ಕರುವಿಗೂ ಹಸುವಿಗೂ ಮನುಷ್ಯರಿಗೂ ಪ ಪಶು ಪಕ್ಷಿಗಳಿಗೂ ಕೀಟಗಳಿಗೂ ಎಲ್ಲರಿಗೂ ಒಂದು ಸ್ಥಾನ ಇದೆ.
ಅದೇ ಜೀವನ. ಇದಾಗಲ್ಲ ಅಂದರೆ this is not end of life, so what ಅನ್ಬೇಕು. ಇದಕ್ಕೆಲ್ಲ ಮತ್ತೇನೋ ಪ್ರಯತ್ನ ಪಡ್ತೀನಿ. ಅದನ್ನು ಜೀವನವನ್ನು ಧನಾತ್ಮಕವಾಗಿ ಯೋಚನೆ ಮಾಡಿಕೊಂಡು ಧೈರ್ಯ ಕೊಡಬೇಕು ಮಕ್ಕಳಿಗೆ. ಅದನ್ನು ನನ್ನೊಳಗೆ ನನಗೆ ಬಿಲೀಫ್ ಇದೆ.
ನಾರಾಯಣಮೂರ್ತಿಯವರು ಧೈರ್ಯವನ್ನು ಕಳ್ಕೊಂಡಿದ್ರ? ಅವಾಗ ಹೇಗೆ ಧೈರ್ಯ ತುಂಬಿದ್ರಿ ನೀವು?
ಕೆಲಸದಲ್ಲಿ ಆಗುತ್ತೆ. ಎಷ್ಟೋ ಸತಿ ಕ್ಲೈಂಟ್ ಸಿಗ್ತಿರ್ಲಿಲ್ಲ, ಅವಾಗೆಲ್ಲ ಲೈಸೆನ್ಸ್ ರಾಜ್ಯ ಇರೋದು. ಮೂರು ಮೂರು ತಿಂಗಳು ಅವರು ವಾಷಿಂಗ್ಟನಲ್ಲಿ ಕೂಡಬೇಕು, ದಿಲ್ಲಿಯಲ್ಲಿ ಕೂಡಬೇಕಾಗ್ತಿತ್ತು, ಆಗ್ತಿತ್ತು. ಅವ್ರ ಯಾವಾಗಲೂ ಸಮಾಧಾನ ಹೇಳ್ತಿದ್ದೆ, ಆಯಿತು ಇರಲಿ ಬಿಡಿ, ನೋಡೋಣ, ಯಾಕೆ ಕಾಳಜಿ ಮಾಡ್ತೀರಿ, ಏನು take it ಪ at a time, ಒಮ್ಮೆಲೆ ಎಲ್ಲರೂ ಯೋಚನೆ ಮಾಡಬೇಡ್ರಿ, ನಿರಾಶೆ ಎಕ್ದಮ್ ಕೊಂಡ್ಕೊ ಇದು ಮಾಡ್ಕೋಬೇಡಿ, ನೋಡೋಣ, ಪೇಷನ್ಸ್ ಇರಲಿ. ನನಗೆ ಸ್ವಲ್ಪ ಪೇಷನ್ಸ್ ಜಾಸ್ತಿ, ನಾವು ಕೋಪ ಮಾಡ್ಕೊಳ್ಳೋದು ಭಾಳ ಕಡಿಮೆ.